Vijaya Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಅಮೆರಿಕದ ಡೊನಾಲ್ಡ್ ಟ್ರಂಪ್ ಆಡಳಿತವು ಅಲ್ಪಾವಧಿಗೆ ದೇಶಕ್ಕೆ ಭೇಟಿ ಕೊಡೋರಿಗೆ ವಿತರಿಸುವ ವೀಸಾದ ಮೇಲೆ ಹೆಚ್ಚುವರಿ ಶುಲ್ಕವನ್ನ ವಿಧಿಸಿದೆ. ಎರಡ್ ಸಾವಿರದ ಇಪ್ಪತ್ತಾರರ ಜನವರಿಯಿಂದಲೇ ವೀಸಾ ಇಂಟಿಗ್ರಿಟಿ ಶುಲ್ಕ ಜಾರಿಯಾಗಲಿದೆ. ಈಗಾಗಲೇ ಇರುವ ಶುಲ್ಕದ ಜೊತೆಗೆ ಹೆಚ್ಚುವರಿಯಾಗಿ ಇನ್ನೂರ ಐವತ್ತು ಡಾಲರ್ಗಳನ್ನ ಸೇರಿಸಲಾಗುತ್ತಿದೆ. ಇದರಿಂದಾಗಿ ಅಮೆರಿಕದ ಪ್ರವಾಸಕ್ಕೆ ಬರುವವರಿಂದ ಹಿಡಿದು ವಿದ್ಯಾರ್ಥಿಗಳು, ಉದ್ಯೋಗಿಗಳು, ಉದ್ಯಮಿಗಳು, ವ್ಯಾಪಾರಿಗಳು ಎಲ್ಲರಿಗೂ ಹೊರೆ ಬೀಳಲಿದೆ. ಯಾವ ವೀಸಾಗೆ ಎಷ್ಟು ಶುಲ್ಕ ಹೆಚ್ಚಾಗಲಿದೆ ಅನ್ನೋದ್ರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ.
ಪ್ರತಿ ವೀಸಾದ ಮೇಲೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಹೊರೆ. ಕಾನೂನು ಉಲ್ಲಂಘಿಸಿದರೆ ಠೇವಣಿ ಶುಲ್ಕ ಕಟ್.
ಭಾರತೀಯರು ಸೇರಿದಂತೆ ಜಗತ್ತಿನ ಯಾವುದೇ ಭಾಗದಿಂದ ಅಮೆರಿಕ ಪ್ರವೇಶ ಮಾಡೋರಿಗೆ ವೀಸಾ ಇಂಟಿಗ್ರಿಟಿ ಶುಲ್ಕ ಅನ್ವಯ ಆಗುತ್ತೆ. ಈ ಶುಲ್ಕದಿಂದಾಗಿ ಅರ್ಜಿದಾರರಿಗೆ ಒಟ್ಟು ವೀಸಾ ವೆಚ್ಚವನ್ನ ಸುಮಾರು ಮೂರು ಪಟ್ಟು ಹೆಚ್ಚಿಸಲಿದೆ. ಇನ್ನೂರ ಐವತ್ತು ಡಾಲರ್ ಅಂದ್ರೆ ಸುಮಾರು ಇಪ್ಪತ್ತೊಂದು ಸಾವಿರದ ನಾನೂರು ರೂಪಾಯಿ ಹೆಚ್ಚುವರಿಯಾಗಿ ಸೇರ್ಪಡೆಯಾಗಲಿದೆ. ರಾಜತಾಂತ್ರಿಕ ವೀಸಾಗಳಾದ ಎ ಮತ್ತು ಜಿ ವರ್ಗಗಳನ್ನ ಹೊರತುಪಡಿಸಿ ಉಳಿದ ಎಲ್ಲಾ ವಲಸೇತರ ವೀಸಾಗಳಿಗೆ ಜನವರಿ ಎರಡ್ ಸಾವಿರದ ಇಪ್ಪತ್ತಾರರಿಂದ ಈ ಹೊಸ ಶುಲ್ಕ ಅನ್ವಯ ಆಗುತ್ತದೆ. ಪ್ರವಾಸಿಗರು, ವಿದ್ಯಾರ್ಥಿಗಳು, ಉದ್ಯೋಗಿಗಳು ಹಾಗೂ ವಿದ್ಯಾರ್ಥಿ ವಿನಿಮಯ ಕಾರ್ಯಕ್ರಮಗಳಿಗೆ ತೆರಳುವವರಿಗೆ ವೀಸಾ ಇಂಟಿಗ್ರಿಟಿ ಶುಲ್ಕ ಅನ್ವಯಿಸುತ್ತದೆ. ಈ ಶುಲ್ಕ ಜಾರಿ ಮಾಡೋಕೆ ಒಂದಷ್ಟು ಕಾರಣಗಳನ್ನ ಅಮೆರಿಕದ ಆಡಳಿತವು ಕೊಟ್ಟಿದೆ. ವೀಸಾಗೆ ಸಂಬಂಧಿಸಿದ ಪರಿಶೀಲನೆಗಳು, ವೀಸಾ ವಿತರಣೆ ಹಾಗೂ ಹೊಸ ನಿಯಮಗಳ ಜಾರಿಗೆ ಬೇಕಾಗಿರುವ ಹಣವನ್ನ ಈ ಇಂಟಿಗ್ರಿಟಿ ಶುಲ್ಕದ ಮೂಲಕ ಸಂಗ್ರಹಿಸಲಾಗುತ್ತದೆ. ಹಾಗೆ ವೀಸಾ ಅವಧಿ ಮೀರಿ ಉಳಿಯುವುದನ್ನ ತಡೆಯುವುದಕ್ಕೂ ಇದು ಸಹಕಾರಿ ಎಂದು ವಿಶ್ಲೇಷಿಸಲಾಗುತ್ತಿದೆ. ಇನ್ನೂರ ಐವತ್ತು ಡಾಲರ್ಗಳನ್ನ ಭದ್ರತಾ ಠೇವಣಿಯಾಗಿ ಇಡಲಾಗಿರುತ್ತೆ. ಅಮೆರಿಕದ ಯಾವುದೇ ಕಾನೂನನ್ನ ಉಲ್ಲಂಘಿಸಿದರೂ ಈ ಡೆಪಾಸಿಟ್ ಅರ್ಜಿದಾರರಿಗೆ ವಾಪಸ್ ಆಗುವುದಿಲ್ಲ. ವೀಸಾ ಅವಧಿಯೊಳಗೆ ಅರ್ಜಿದಾರರು ಸಮಯಕ್ಕೆ ಸರಿಯಾಗಿ ದೇಶವನ್ನ ತೊರೆಯುವುದು, ಯಾವುದೇ ಅನಧಿಕೃತ ಚಟುವಟಿಕೆಗಳಲ್ಲಿ ಭಾಗಿಯಾಗದೇ ಇರುವುದು ಸೇರಿದಂತೆ ಎಲ್ಲಾ ವೀಸಾ ನಿಯಮಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸಿದರೆ ಮಾತ್ರ ಈ ಶುಲ್ಕವನ್ನ ಮರುಪಾವತಿಸಲಾಗುತ್ತದೆ. ಈ ಷರತ್ತುಗಳನ್ನ ಪೂರೈಸಿದರೆ ಇನ್ನೂರ ಐವತ್ತು ಡಾಲರ್ ವಾಪಸ್ ಸಿಗಬಹುದು. ಒಂದು ಸಣ್ಣ ಉಲ್ಲಂಘನೆಯಾದ್ರೂ ಕೂಡ ಈ ಡೆಪಾಸಿಟ್ ಅಮೆರಿಕದ ಟ್ರೆಜರಿಗೆ ಸೇರುತ್ತದೆ.
ಪ್ರವಾಸಿ ವೀಸಾಗಳಿಗೆ ಹೊಸ ಶುಲ್ಕ ಎಷ್ಟು?
ಸಾಮಾನ್ಯವಾಗಿ ಅಮೆರಿಕದ ಪ್ರವಾಸಿ ವೀಸಾ ಬಿ ಒನ್ ಬಿ ಟೂಗೆ ಪಾವತಿಸಬೇಕಾದ ವೆಚ್ಚವು ನೂರ ಎಂಬತ್ತೈದು ಡಾಲರ್ ಅಂದ್ರೆ ಹದಿನಾರು ಸಾವಿರ ರೂಪಾಯಿ. ನಾನೂರ ಎಪ್ಪತ್ತೆರಡು ಡಾಲರ್ ಅಂದ್ರೆ ಸುಮಾರು ನಲವತ್ತು ಸಾವಿರ ರೂಪಾಯಿಗೆ ಏರಿಕೆಯಾಗಲಿದೆ. ಪ್ರವಾಸಿಗರಿಗೆ ವೀಸಾ ಅರ್ಜಿ ಶುಲ್ಕವು ನೂರ ಎಂಬತ್ತೈದು ಡಾಲರ್ ಇದೆ. ಅದರ ಜೊತೆಗೆ I ninety four ಆಗಮನ ಮತ್ತು ನಿರ್ಗಮನ ಶುಲ್ಕದ ವೆಚ್ಚ ಸುಮಾರು ಇಪ್ಪತ್ನಾಲ್ಕು dollar. Electronic system for travel ಆಥರೈಸೇಷನ್ಗೆ ಹದಿಮೂರರಿಂದ ಮೂವತ್ತು ಡಾಲರ್ ಹಾಗೂ ವೀಸಾ ಇಂಟಿಗ್ರಿಟಿ ಶುಲ್ಕ ಇನ್ನೂರ ಐವತ್ತು ಡಾಲರ್ ಸೇರಿಕೊಂಡರೆ ಕನಿಷ್ಠ ನಾನೂರ ಎಪ್ಪತ್ತೆರಡು ಡಾಲರ್ ಆಗುತ್ತೆ. ಅಂದ್ರೆ ಸುಮಾರು ಮೂರು ಪಟ್ಟು ಹೆಚ್ಚಳವಾಗಲಿದೆ. ಎಫ್ ಮತ್ತು ಎಂ ವಿದ್ಯಾರ್ಥಿ ವೀಸಾ, ಎಚ್ ಒನ್ ಬಿ ಉದ್ಯೋಗ ವೀಸಾ, ಜೆ ವಿದ್ಯಾರ್ಥಿ ವಿನಿಮಯ, ಸಂದರ್ಶಕರ ವೀಸಾಗಳಿಗೂ ಇದೇ ರೀತಿಯ ಹೆಚ್ಚಳಗಳು ಅನ್ವಯಿಸುತ್ತವೆ. ಇತ್ತೀಚೆಗೆ ಅಮೆರಿಕ ಸರ್ಕಾರವು ಅನುಮೋದಿಸಿರುವ One Big Beautiful Bill ಅಡಿಯಲ್ಲಿ ಇದನ್ನ ಪರಿಚಯಿಸಲಾಗಿದೆ. ವಲಸೆ ಜಾರಿಯನ್ನ ಬಲಪಡಿಸುವುದು, ವೀಸಾ ನಿಯಮಗಳ ಪಾಲನೆಯನ್ನ ಖಚಿತಪಡಿಸುವುದು ಮತ್ತು ವಿದೇಶಿ ನಾಗರಿಕರಲ್ಲಿ ಜವಾಬ್ದಾರಿಯನ್ನ ಹೆಚ್ಚಿಸುವುದು ಈ ಹೆಚ್ಚುವರಿ ಶುಲ್ಕದ ಉದ್ದೇಶವಾಗಿದೆ. ಎರಡ್ ಸಾವಿರದ ಇಪ್ಪತ್ತ ಆರರಲ್ಲಿ ಅಮೆರಿಕಕ್ಕೆ ಪ್ರಯಾಣ ಮಾಡೋಕೆ ಪ್ಲಾನ್ ಮಾಡ್ತಿರೋರು ಎರಡ್ ಸಾವಿರದ ಇಪ್ಪತ್ತೈದರಲ್ಲೇ ವೀಸಾಗೆ ಅರ್ಜಿ ಸಲ್ಲಿಸಿ ಅದರ ಶುಲ್ಕವನ್ನ ಪಾವತಿಸುವ ಮೂಲಕ ಹೆಚ್ಚುವರಿ ಶುಲ್ಕದ ಹೊರೆಯಿಂದ ತಪ್ಪಿಸಿಕೊಳ್ಳಬಹುದು. ಒಟ್ಟಿನಲ್ಲಿ ಅಮೆರಿಕಕ್ಕೆ ಪ್ರಯಾಣಿಸುವ ವಿದೇಶಿಯರಲ್ಲಿ ಭಾರತೀಯರ ಪಾಲು ದೊಡ್ಡ ಸಂಖ್ಯೆಯಲ್ಲಿ ಇರುವುದರಿಂದ ಈ ಶುಲ್ಕ ಏರಿಕೆಯು ಭಾರತೀಯ ಪ್ರವಾಸಿಗರು, ವಿದ್ಯಾರ್ಥಿಗಳು ಹಾಗೂ ಟೆಕ್ ಉದ್ಯೋಗಿಗಳ ಮೇಲೆ ಹೆಚ್ಚು ಪರಿಣಾಮ ಬೀರುವ ಸಾಧ್ಯತೆ ಇದೆ. ಹಾಗೆ ಹೊಸ ಶುಲ್ಕದಿಂದಾಗಿ ವೀಸಾ ಅರ್ಜಿ ಸಲ್ಲಿಕೆಯ ಸಂಖ್ಯೆಯು ಕಡಿಮೆಯಾಗಬಹುದು. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijaya Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.